ನಾ ಇವತ್ತು ಕರ್ಕೊಂಡು ಹೊಂಟಿನಿ ಯಾದಗಿರಿಯಲ್ಲಿರೋ ಒಂದು ಪ್ರಸಿದ್ಧವಾದ ದೇವಸ್ಥಾನಕ್ಕ. ಆ ದೇವಸ್ಥಾನದ ಹೆಸರು ಬಂದ್ಬಿಟ್ಟು ಶ್ರೀ ಮೈಲಾರಲಿಂಗೇಶ್ವರ ದೇವಸ್ಥಾನ. ಅದು ಯಾದಗಿರಿಯಿಂದ ಹದಿನೆಂಟು ಕಿಲೋಮೀಟರ್ ಆಗುತ್ತೆ, ನಮ್ಮೂರಿಂದ ನಾಲ್ಕು ಕಿಲೋಮೀಟರ್ ಆಗುತ್ತೆ. ಒಬ್ಬನೇ ಹೊಂಟಿಲ್ಲ, ನಾನು ಸುಜೇಂದ್ರ ಬ್ಲಾಗ್ಸ್ ಅವ್ರು ಇಬ್ರು ಸೇರಿ ಹೋಗ್ತಾ ಇದೀವಿ. ಅವ್ರು ಇವಾಗ ಯಾದಗಿರಿಯಲ್ಲಿ ಇದ್ದಾರೆ, ಅವ್ರನ್ನ ಕರ್ಕೊಂಡ್ ಬರಕ್ ಹೋಗ್ಬೇಕು ಇವಾಗ. ನಾ ಹೇಳಿದ್ನಲ್ಲ ಮೈಲಾಪುರ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತಂದ್ರೆ ಇವಾಗ ಆಲ್ರೆಡಿ ಬಂದು ರೀಚ್ ಆದ್ವಿ. ಸುಜೇಂದ್ರ ಕರ್ಕೊಂಡ್ ಬರ್ಬೇಕಂತ ಹೋಗ್ಬೇಕಂತ ಮಾಡಿದ್ವಿ, ಬಟ್ ನಾವು ಹೋಗಕ್ಕಾಗ್ಲಿಲ್ಲ. ಹಾಗಾಗಿ ನಮ್ಮ ಫ್ರೆಂಡ್ ರವೀನ್ ಕಳಿಸಿದ್ದೆ, ಆಲ್ರೆಡಿ ಅವ್ರು ಅವ್ನು ಕರ್ಕೊಂಬಂದಾನ. ಇಲ್ಲಿದ್ದಾರೆ ನೋಡಿ ಅವರಿಬ್ರು. ಅಲ್ಲಿ Sujendra vlogs and Ravi rebel eight eight, ಇಲ್ಲಿ S D Kannadiga. And finally ಬಂದು ರೀಚ್ ಆಗಿವಿ ಮೈಲಾರಲಿಂಗೇಶ್ವರ ದೇವಸ್ಥಾನ, ಸುಕ್ಷೇತ್ರ ಮೈಲಾಪುರ. ಸರ್ ಇಲ್ಲೇನು ನೋಡಕತ್ತಿರಲ್ಲ ನೀವೆಲ್ಲ ಇಷ್ಟೆಲ್ಲ ಮೆಟ್ಲುಗಳು, ಇವು ಟೋಟಲ್ ಆಗಿ ಎರಡು ನೂರ ಐವತ್ತು ಮೆಟ್ಲುಗಳಾವಂತ. ನಾವು ಚಿಕ್ಕವನಿರುವಾಗ ಬಂದು ಎಣಿಸಿದ್ದೆ, ಅರ್ಧಕ್ಕೆ ಹೋಗೋಣ ಮರ್ತು ಬಿಡ್ತಿದ್ದೆ ಎಷ್ಟಾವೇನಂತ. ಇವಾಗ ಗೊತ್ತಾಗ್ಬಿಟ್ಟೈತಿ ಫೈನಲ್ ಎಷ್ಟಾವಂತ, ಎರಡು ನೂರ ಐವತ್ತು ಮೆಟ್ಲುಗಳಾವಂತ ಇಲ್ಲಿ. ಪ್ರತಿಯೊಂದು ಮೆಟ್ಲಿಗೆ ನೋಡ್ರಿ ಭಂಡಾರ ಚಂದ್ರ ಭಂಡಾರ ಚಂದ್ರ ಹಚ್ಕೊಂತ ಹೋಗಿದ್ದಾರೆ. ಇವೇನು ನೀವು ನೋಡಕತ್ತಿರಲ್ಲ ಗುಡಾರ್ಗಳು, ಇವು ಮಾತ್ರ ಡೈಲಿ ಓಪನ್ ಇರ್ತಾವ. ಯೂಟ್ಯೂಬ್ ನೋಡ್ತೀರಿ?
ನೋಡ್ತೀವಿ ರೀ.
ಎಸ್ ಡಿ ಕನ್ನಡಿಗ ಅಂತ ಇದೆ ನೋಡ್ರಿ, ನೋಡ್ರಿ S D Kannadiga Y T.
ಆಯ್ತು ರೀ, ನೋಡಿ. ಹಾಂ ರೀ.
ಇವಾಗ ಎಕ್ಸಾಕ್ಟಾಗಿ ಟೈಮ್ ನಾಲ್ಕೂವರೆ ಆಗ್ಯದ. ಆ್ಯಂಡ್ ಕೋತಿಗಳು ಕೂಡ ಮ್ಯಾಗ ಎಗ್ರೇಡಕತ್ತಾವ ನೋಡ್ರಿ. ಸೌಂಡ್ ಕೇಳಕತ್ತ ಬಿಡಕತ್ತ ಗೊತ್ತಿಲ್ಲ, ನನಗೆ ಮಾತ್ರ ಕ್ಲಿಯರಾಗಿ ಕೇಳಕತ್ತದ. ನಾವು ಇವಾಗ ಎದಕ್ಕೆ ಬಂದೀವಪ್ಪ ಅಂತಂದ್ರೆ ಇವಾಗ ಆಲ್ಮೋಸ್ಟ್ ಯಾರು ಜನ ಇರಲ್ಲ, ಈಸಿಯಾಗಿ ವೀಡಿಯೋ ಮಾಡ್ಕೊಂಡು ಹೋಗ್ಬೋದು, ಯಾವುದೇ ಡಿಸ್ಟರ್ಬೆನ್ಸ್ ಇರಲ್ಲ. ಬೆಳಗ್ಗೆ ಒಂದು ವೇಳೆ ಬಂದಿದ್ವಿ ಅಂತಂದ್ರೆ ಭಾಳ ರಶ್ ಇರ್ತದೆ. ಸುಜೇಂದ್ರ ಬ್ಲಾಗ್ಸ್ ಅಂತ ಅವ್ರಿಗೆ ಕೂಡ ಸಪೋರ್ಟ್ ಮಾಡಿರಿ, ನನಗೆ ಕೂಡ ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಭಾಳ ಅವಶ್ಯಕತೆ ಐತಿ ನಮ್ಗೆ. ಫೈನಲಿ ಎರಡು ನೂರ ಐವತ್ತು ಮೆಟ್ಲುಗಳನ್ನ ಹತ್ತಿ ಎಂಟ್ರೆನ್ಸ್ಗೆ ರೀಚ್ ಆದ್ವಿ. ಬೇಡ್ಕೋರಿ. ಇದು ಮಾತ್ರ ಚಿಕ್ಕವನಿರೋಕೆ ಟ್ರೈ ಮಾಡುತ್ತೆ, ಬಟ್ ಸಿಗ್ತಾನೆ ಇರಲಿಲ್ಲ. ಇಲ್ಲೇನು ನೋಡಕತ್ತಿರಲ್ಲ ನೀವು, ಇದು ಆ್ಯಕ್ಚುಲಿ ಎಂಟ್ರೆನ್ಸು. ಎಂಟ್ರೆನ್ಸ್ ಬಂದ ತಕ್ಷಣ ಆ ಸೈಡಿಂದ ನೋಡಿದರೆ ಲೆಫ್ಟಿಗೆ ಹೋದರೆ ಈ ಸೈಡೆಲ್ಲ ಕಾಯೆಲ್ಲ ಹೊಡಿತಾರೆ. ಈ ಕಡೆಯಿಂದ ನೋಡಿದರೆ ರೈಟ್ಗೆ, ಈ ಸೈಡ್ ಹೋದರೆ ಮಹಾದಾಸೋಹವಿದೆ ಅಂತ ಹೇಳಿದ್ನಲ್ಲ ನಾನು, ತೆಂಗಿನಕಾಯಿ ಹೊಡೆಯೋ ಸ್ಥಳ ಇದೆ ಅಂತ. ನೋಡ್ರಿ ಆಲ್ರೆಡಿ ಇಲ್ಲಿ ಹೊಡ್ಯಕತ್ತಾರ. ನೀವು ಅಂತಿರ್ಬೋದು ಏನು ಬ್ರೋ ಪ್ರಸಿದ್ಧವಾದ ದೇವಸ್ಥಾನ ಅಂತ ಹೇಳಿದ್ರೆ ಇಲ್ಲಿ ನೋಡಿದ್ರೆ ಒಬ್ಬರು ಕೂಡ ಕಾಣಿಸ್ತಿಲ್ಲ ಅಂತ. ಇವಾಗ ಸಾಯಂಕಾಲ ಆಗಿದೆ, ಹಂಗಾಗಿ ಯಾರಿಲ್ಲ. ನಾಳೆ ರವಿವಾರ ಮಾತ್ರ ಹೆವಿ ಇರ್ತಾರೆ ಜನ ಮಾತ್ರ. ನೀವು ಇವಾಗ ಅವ್ರ ಭಾಷೆನ ಗಮನಿಸಿರ್ತಾರ, ಯಾವ ಭಾಷೆ ಅಂತ ನನಗೆ ಗೊತ್ತಿಲ್ಲ ಸತ್ಯವಾಗ್ಲು.
ಬರೀ ಅಷ್ಟೇ.
ಏನ್ ನೀವು ಏನೇನು ಹರಕೆ ಬೇಡ್ಕೊಂಡಿದ್ದೀರಿ, ನನಗೆ ಏನಾರ ನೌಕರಿ ಸಿಗ್ಲಿ ಅಥವಾ ಏನಾರ ಆಗಲಿ ಅಂತಂದು ಬೇಡ್ಕೊಂಡಿರಪ್ಪ ಅಂದ್ರೆ ಎಣ್ಣೆ ಐದು ಕೆ ಜಿ ಆಗಲಿ ಹತ್ತು ಕೆ ಜಿ ಆಗಲಿ ತೊಗೊಂಬಂದು ಕೊಟ್ಟರೆ ನಾ ಮ್ಯಾಲ ಹೋಗಿ ದೀಪ ಮುಗಿಸಿ ಬರ್ತೀವಿ.
ಹ್ಮ್. ಹಾಂ ಹಾಂ. ಹ್ಮ್. ನೀವೇ ಹೋಗಿ ಬರ್ತೀರಿ, ಅವ್ರೇನು ಹೋಗೋದಿಲ್ಲ.
ಹಾಂ, ಎಲ್ಲ.
ಇದು ಇಲ್ಲಿ ಕಾಣಕತ್ತಲ್ಲ ದಾರ, ಅದ್ರಲ್ಲ.
ಅದು ಡಬ್ಬಿ ಕಟ್ಟಿ ಎಳ್ಕಲಕ್ಕ ಅದು.
ಹ್ಞೂ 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 ನೀ ನೀವು ನಾರ್ಮಲಾಗಿ ಏರೋದು ಹೆಂಗೆ ಇರುತ್ತೆ ರೀ?
ಈಗ ಕೈಯಾಗ ಈಗ ಕೈಯಾಗ ಹಿಡ್ಕೊಂಡು ಹೋಗೋದಾಗಲ್ಲ ಡಬ್ಬಿ.
ಹೌದು, ಕರೆಕ್ಟ್ ಕರೆಕ್ಟ್.
ಆ ಸಂದ್ಯಾಗಲೇ ಸ್ವಲ್ಪ ಇಷ್ಟು ಎರಡು ಸಂದಿದಾವ, ಒಂದ್ ಸೈಡ್ ಇಷ್ಟು ಬೆನ್ನು ಕೊಟ್ಟು ಒಂದ್ ಸೈಡ್ ಕೈ ಕೊಟ್ಟು ಹೋಗ್ತೀವಿ.
ಹಾಂ ಹಾಂ ಹಾಂ. ಅಲ್ಲ, ನೀವು ನೀ ಏರೋದು ಕೂಡ ಹಿಂಗೇನಾ?
ಅಲ್ಲಿ ಸಂಧಿ ಕಾಣಿಸ್ತದೆ.
ಓಹೋ ಹೋ ಹೋ.
ಅದಲ್ಲ ಹಗ್ಗ, ಆ ಹಗ್ಗ ಹಗ್ಗನಿಂದ ಏರ್ತಾರ ಅವ್ರು.
ಹಾಂ.
ಆ- ಆ- ಆ ಹಗ್ಗ ಇಲ್ಲ, ಅಲ್ಲಿ ಸಂದೆಗೆ ಸೇರೋದು.
ಹಾ ಹಾ ಹಾ
ಆ ಹಗ್ಗಕ್ಕೆ ಡಬ್ಬಿ ಕಟ್ಟೋದು, ಎಣ್ಣೆ ಡಬ್ಬಿ. ಡಬ್ಬಿ ಎಣ್ಣೆ ಡಬ್ಬಿ ಕಟ್ಟಿ ಮ್ಯಾಲ ಹೋದ್ಮೇಲೆ ಎಳ್ಕೋದು.
ಹಾ ಹಾ ನೀವು ಹಂಗ ಮ್ಯಾಲ ಬೇರೆ ದಾರಿ ಅದ ಮ್ಯಾಲ ಹೋಗೋದು.
ಹ್ಮ್ ಆ ದಾರಿಲಿ ಬಂದು ಹೋಗಿ ಎಳ್ಕೋದು.
ಹಾ ಹಾ ಅಂದ್ರೆ ಬರೇ ಡಬ್ಬಿ ಕಟ್ಟೋದು ಅಷ್ಟೇ, ಎಣ್ಣೆ ಡಬ್ಬಿ ಕಟ್ಟೋದು.
ಹಾ, ಡಬ್ಬಿ ಕಟ್ಟಿ.
ನಾವು ಮೊದಲೆಲ್ಲ ಬಂದಾಗ ಕಾಯಿಗಳನ್ನ ಇಲ್ಲೇ ಕೊಡ್ತಿದ್ವಿ ಆ್ಯಂಡ್ ಇಲ್ಲೇ ಹೊಡಿತಿದ್ರು. ಬಟ್ ಇವಾಗ ಇಲ್ಲಿಲ್ಲ. ಅವಾಗೆ ತೋರ್ಸಂದ್ರಲ್ಲ, ಆ ಸೈಡ್ ಆ ಸೈಡ್ ಹೊಡಿತಾರ. ಇವರೆಲ್ಲ ನೋಡಕತ್ತಿರಲ್ಲ, ಇವರೆಲ್ಲ ದರ್ಶನ ಮುಗಿಸ್ಕೊಂಡು ಕೇಸಿ ಹೊರಗಡೆ ಬರಕತ್ತಾರ.
ನಾ ಹಂಗ ಬರಂಗ್ರಿ.
ಎಂಟ್ರೆನ್ಸ್ ತೋರಿಸ್ತೀನಿ ಅಂದ್ರೆ ನಿಮಗೆ ಎಂಟ್ರೆನ್ಸ್ ಎಲ್ಲೇ ಅದಪ್ಪ ಅಂತಂದ್ರೆ ಇಲ್ಲಿ ನೋಡಕತ್ತಿರಲ್ಲ, ಆ್ಯಕ್ಚುಲಿ ಇದು ಮೇನ್ ಎಂಟ್ರೆನ್ಸ್ ಅಪ್ಪ. ಸೊ ಇದ್ರ ಅಪೋಸಿಟಲ್ಲಿ ಬಸವಣ್ಣನ ಮೂರ್ತಿ ಐತಿ, ಇದ್ರ ಅಪೋಸಿಟಲ್ಲಿ ಎಂಟ್ರೆನ್ಸ್ ಐತಿ. ನಡ್ರಿ ಇವಾಗ ಒಳಗಡೆ ಒಂಬ್ರಿ. ಫಸ್ಟ್ ಹಿಂಗೆ ಥರ ಬೇಡ್ಕೋಬೇಕು, ಈ ಥರ ಬಲ್ಗಲ್ ಇಡ್ಬೇಕು, ಹೋಗ್ಬೇಕು, ಬಕ್ಕೊಂಡು ಹೋಗ್ಬೇಕು. ಆ್ಯಕ್ಚುಲಿ ಇವಾಗ ಜಾಸ್ತಿ ವೀಡಿಯೋ ಮಾಡೋಕೆ ಓಡಿಸಿಲ್ಲ, ಆದ್ರೂ ಕೂಡ ಸ್ವಲ್ಪ ಕ್ಲಿಪ್ ತೊಗೊಂಡಿವಿ, ಹಾಕ್ತೀವಿ ನೋಡ್ರಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತಂದ್ರೆ ಇವಾಗ ಜನವರಿ ಹದಿನಾಲ್ಕನೇ ತಾರೀಕು ಸಂಕ್ರಾಂತಿ ಐತಲ್ಲ, ಅವು ಆ್ಯಕ್ಚುಲಿ ಮೇನ್ ಜಾತ್ರೆ ನಡೀತದೆ ಇಲ್ಲಿ. ಹಬ್ಬಕ್ಕೆ ಮಾತ್ರ ಜನ ಮಾತ್ರ ಹೆವಿ ಆಗಿರ್ತಾರೆ, ಅದ್ರನ್ನು ಕೂಡ ವ್ಲಾಗ್ ಮಾಡ್ತೀನಿ ಅವಾಗ ನೋಡ್ರಿ. ಇವಾಗ ಈ ವಿಡಿಯೋ ನೋಡಕತ್ತಿರಲ್ಲ, ಇದಕ್ಕೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಮಾತೃ ದೇವೋ ಭವ. ಹನುಮಪ್ಪ ಹನುಮಪ್ಪ ಹನುಮಪ್ಪ. ನಾವಿವಾಗ ಒಳಗಡೆ ಹೊಂಟಿವಿ. ಶ್ರೀ ಮೈಲಾರಲಿಂಗೇಶ್ವರ ಧರ್ಮಪತ್ನಿ ಅಂಗಿಮಾಳಮ್ಮ. ಇವಾಗ ನಮ್ಮ ಟರ್ನ್ ಒಳಗಡೆ ಹೋಗೋದು. ಓಹ್ ನೋಡ್ರಿ, ಇಲ್ಲಿ ನೋಡ್ರಿ, ಬಕ್ಕೊಂಡು ಹೋಗ್ಬೇಕು, ಬಕ್ಕೊಂಡು ಬರ್ಬೇಕು, ಬಕ್ಕೊಂಡು ಹೋಗ್ಬೇಕು. ಇವಾಗ ಈ ಕಡೆ ಒಂಬ್ರಿ, ಹೆಗ್ಗಣ ಪ್ರಧಾನಿ ದೇವಸ್ಥಾನ ಐತೆ ಒಳಗಡೆ, ಒಳಗಡೆ ಒಂಬ್ರಿ.
ಅಲ್ಲಿಂದ ಪೆಟ್ರೋಲ್ ಹಾಕ್ಸ್ಕೊಂಡ್
ಗಣೇಶ್,
ಈಗ ನಾ ಏನ್ ದರ್ಶನ ಮಾಡಿಸಿದೆ
ಅಕ್ಕ ಮಹಾದೇವಿ ಮೂರ್ತಿ.
ಮೈಲಾಪುರ ಮರಿಯಮ್ಮ ತಾಯಿ ಗಂಗೆ ಮಾರಮ್ಮನ ದರ್ಶನ
ಈ ದಿನದ ಅನ್ನ ದಾಸೋಹ ಸೇವೆ ಶ್ರೀ ಅಯ್ಯಪ್ಪ ಕುಂಬಾರ್, ನಂದವಾಡಗಿ, ತಾಲೂಕು ಇಳಕಲ್ಲು, ಜಿಲ್ಲಾ ಬಾಗಲಕೋಟೆ ಇವರ ಕುಟುಂಬದ ವತಿಯಿಂದ ಇವತ್ತಿನ ಅನ್ನ ದಾಸೋಹ ನಡ್ಸಕತ್ತಾರ ನೋಡ್ರಿ. ಬಾಗಲಕೋಟೆ ಅವ್ರದ್ದು, ಬಾಗಲಕೋಟೆ ಜಿಲ್ಲೆ. ಹ್ಞೂ ಸಾಕು ಬಿಡ್ರಿ. ಹ್ಞೂ ಇಲ್ಲ ಕುಣಬರ್ರಿ. ಇವಾಗ ಪ್ರಸಾದ ಸೇವಿಸುವ ಸಮಯ. ದರ್ಶನ ಎಲ್ಲ ಮುಗಿಸ್ಕೊಂಡಂತಾಯ್ತು. ಆ್ಯಂಡ್ ಇವಾಗ ಪ್ರಸಾದ ಸೇವಿಸ್ಬೇಕು.
ಶ್ರೀ.
ಅಮಾಸೆ ಅಮಾಸೆಗೆ ಇದು ಯಾರು ಬೇರೆಯವ್ರ ವತಿಯಿಂದ ಇರ್ತದಂತ ಡೈಲಿ ಇವರು ಮೇಲೆ.
ಶಿವ ಏಳು ಕೋಟಿಗಳು ಕೋಟಿಗೆ. ಸನ್ಸೆಟ್ ನೋಡ್ರಿ ಹೆಂಗೆ ಕಾಣಕತ್ತಂತ, ಬೆಂಕಿ ಅಲ್ಲ. ಈ ಕೆರೆ ನೋಡಕೈತಿರಲ್ಲ, ಈ ಕೆರೆ ಹೆಸರು ಬಂದ್ಬಿಟ್ಟು ಶ್ರೀ ಕೆರೆ ಅಂತ. ರಿಸ್ಟ್ರಿಕ್ಷನ್ ಹಾಕ್ಯಾರ, ಬಟ್ ಆದರೂ ಕೂಡ ಅವ್ರೇನು ಮಾಡಬೇಡ ಅಂತ ಹಾಕ್ಯಾರ, ಅದನ್ನೇ ಮಾಡ್ತಾರೆ ಜನ. This is India. And ಅಲ್ಲಿ ಒಂದು ಗುಡ್ಡ ಕಾಣಕತ್ತಲ್ಲ, ಅದು ನಮ್ಮೂರು ಗುಡ್ಡ ನೋಡ್ರಿ, ನಮ್ಮೂರು ಗುಡ್ಡ ಅದು. ಆ್ಯಂಡ್ ಇದು ಇವಾಗ ಇಲ್ಲ ಏನು ನೋಡಕತ್ತೀರಿ, ಸಂಕ್ರಾಂತಿಗೆ ಮಾತ್ರ ಹೆವಿ ಇರ್ತದಿಲ್ಲಲ್ಲ. ಇವ ನಮಗೆ ವ್ಲಾಗ್ ಮಾಡಕ್ಕೆ ಬಿಡ್ತಿಲ್ಲವ, ಬರೀ ನೆಗ್ಸಕತ್ತಾರ ಬಂದು ಬಂದು ಸುಮ್ಮನೆ ಕರ್ಕೊಂಬಂದು ಇವನು ಮಾತ್ರ.